ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿದಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇವತ್ತಿನ ಮೊದಲನೇ ಪ್ರಶ್ನೆ, ರಾಷ್ಟ್ರಕೂಟರು ಯಾರನ್ನು ಕಿತ್ತೆಸೆದು ಆಡಳಿತಕ್ಕೆ ಬಂದರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ರಾಷ್ಟ್ರಕೂಟರು ಯಾರನ್ನ ಕಿತ್ತೆಸೆದು ಆಡಳಿತಕ್ಕೆ ಬಂದರು ಅಥವಾ ರಾಷ್ಟ್ರಕೂಟರು ಯಾರ ನಂತರ ಆಡಳಿತಕ್ಕೆ ಬಂದರಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಬಾದಾಮಿಯ ಚಾಲುಕ್ಯರು ಸರಿಯಾದ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ರಾಷ್ಟ್ರಕೂಟರ ಮೂಲ ರಾಜಧಾನಿ ಯಾವುದು? ಸೊ ರಾಷ್ಟ್ರಕೂಟರ ಮೂಲ ರಾಜಧಾನಿ ಯಾವುದು ಅಂತ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಚಲಿಪುರ ಆಗಿರುತ್ತದೆ. ಸೊ ರಾಷ್ಟ್ರಕೂಟರ ಮೂಲ ರಾಜಧಾನಿ ಅಚಲಿಪುರ, ಅವರ ಪ್ರಮುಖ ರಾಜಧಾನಿ ಯಾವುದಪ್ಪ ಅಂದರೆ ಮಾನ್ಯಖೇಟ ಸರಿಯಾದ ಉತ್ತರ ಆಗಿರುತ್ತದೆ. ರಾಷ್ಟ್ರಕೂಟರ ಪ್ರಮುಖ ರಾಜಧಾನಿ ಮಾನ್ಯಖೇಟ, ಅವರ ಮೂಲ ರಾಜಧಾನಿ ಅಚಲಿಪುರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ತಮ್ಮ ಶಾಸನಗಳಲ್ಲಿ ತಮ್ಮನ್ನು ಲಟ್ಟಲೂರು ಪುರವಾಧೀಶ್ವರರು ಎಂದು ಕರೆದುಕೊಂಡ ರಾಜ ಮನೆತನ ಯಾವುದು? ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ರಾಷ್ಟ್ರಕೂಟರು ಸರಿಯಾದ ಉತ್ತರ ಆಗಿರುತ್ತದೆ. ರಾಷ್ಟ್ರಕೂಟರು ತಮ್ಮನ್ನು ತಮ್ಮ ಶಾಸನಗಳಲ್ಲಿ ಲಟ್ಟಲೂರು ಪುರವಾಧೀಶ್ವರರು ಅಂತ ಕರೆದುಕೊಳ್ತಾರೆ. ಮುಂದಿನ ಪ್ರಶ್ನೆ, ರಾಷ್ಟ್ರಕೂಟರ ಮನೆತನದ ಸ್ಥಾಪಕ ಯಾರು? ಸೊ ರಾಷ್ಟ್ರಕೂಟರ ಮನೆತನದ ಸ್ಥಾಪಕ ಯಾರಪ್ಪ ಅಂದ್ರೆ ಆಪ್ಷನ್ ಬಿ ದಂತಿದುರ್ಗ ಸರಿಯಾದ ಉತ್ತರ ಆಗಿರುತ್ತದೆ. ದಂತಿದುರ್ಗ ರಾಷ್ಟ್ರಕೂಟರ ಮನೆತನದ ಸ್ಥಾಪಕನಾಗಿರ್ತಾನೆ. ಮುಂದಿನ ಪ್ರಶ್ನೆ, ಎಲ್ಲೋರಾದ ಪ್ರಸಿದ್ಧ ಏಕಶಿಲಾ ಕೈಲಾಸನಾಥ ದೇವಾಲಯ ನಿರ್ಮಿಸಿದವರು ಯಾರು? ಸೊ ಎಲ್ಲೋರಾದಲ್ಲಿರುವಂಥ ಜಗತ್ಪ್ರಸಿದ್ಧವಾದ ಏಕಶಿಲಾ ಕೈಲಾಸನಾಥ ದೇವಾಲಯವನ್ನು ನಿರ್ಮಿಸಿದವರು ಯಾರಪ್ಪ ಅಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಒಂದನೇ ಕೃಷ್ಣ ಸರಿಯಾದ ಉತ್ತರ ಆಗಿರುತ್ತದೆ. ಒಂದನೇ ಕೃಷ್ಣ ಎಲ್ಲೋರದ ಪ್ರಸಿದ್ಧ ದೇವಾಲಯವಾದ ಏಕಶಿಲಾ ಕೈಲಾಸನಾಥ ದೇವಾಲಯವನ್ನು ನಿರ್ಮಿಸ್ತಾನೆ. ಮುಂದಿನ ಪ್ರಶ್ನೆ, ಉತ್ತರ ಭಾರತದ ಮೇಲೆ ದಂಡಯಾತ್ರೆ ಕೈಗೊಂಡ ಕನ್ನಡದ ಮೊದಲ ರಾಜ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಉತ್ತರ ಭಾರತದ ಮೇಲೆ ದಂಡಯಾತ್ರೆ ಕೈಗೊಂಡ ಕನ್ನಡದ ಮೊದಲ ರಾಜ ಯಾರಂದ್ರೆ ಆಪ್ಷನ್ ಸಿ ಧ್ರುವ ಸರಿಯಾದ ಉತ್ತರ ಆಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಧ್ರುವ ಸಮುದ್ರ ಎಂಬ ಕೆರೆಯನ್ನು ನಿರ್ಮಿಸಿದ ಅರಸ ಯಾರು? ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಧ್ರುವ ಆಗಿರುತ್ತದೆ. ಸೊ ಪ್ರಶ್ನೆಯಲ್ಲೇ ಉತ್ತರ ಇದೆ, ಧ್ರುವ ಸಮುದ್ರ ಅಂದರೆ ಇದನ್ನು ನಿರ್ಮಿಸಿದವರು ಧ್ರುವ ಆಗಿರ್ತಾನೆ. ಮುಂದಿನ ಪ್ರಶ್ನೆ, ಹಿಮಾಲಯದವರೆಗೆ ದಂಡಯಾತ್ರೆ ಕೈಗೊಂಡ ಕನ್ನಡದ ಅರಸ ಯಾರು? ಸೊ ಎಲ್ಲಿಯವರೆಗೆ ಅಂದರೆ ಹಿಮಾಲಯದವರೆಗೆ ದಂಡಯಾತ್ರೆ ಕೈಗೊಂಡ ಕನ್ನಡದ ಅರಸ ಯಾರಪ್ಪ ಅಂದರೆ ಆಪ್ಷನ್ ಬಿ ಮೂರನೇ ಗೋವಿಂದ ಸರಿಯಾದ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಮಯೂರಖಂಡಿ ಎಂಬ ಹೆಸರಿನ ಎರಡನೇ ರಾಜಧಾನಿಯನ್ನು ನಿರ್ಮಿಸಿಕೊಂಡಿದ್ದ ಅರಸ ಯಾರು? ಸೊ ಮಯೂರಖಂಡಿ ಎಂಬ ಹೆಸರಿನ ಎರಡನೇ ರಾಜಧಾನಿಯನ್ನು ನಿರ್ಮಿಸಿಕೊಂಡಿದ್ದ ಅರಸ ಯಾರಪ್ಪ ಅಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೂರನೇ ಗೋವಿಂದ ಸರಿಯಾದ ಉತ್ತರ ಆಗಿರುತ್ತದೆ. ಸೊ ಮೈ ಮೂರನೇ ಗೋವಿಂದ ಅವರು ಮಯೂರಖಂಡಿ ಎಂಬ ಎರಡನೇ ಹೆಸರಿನ ರಾಜಧಾನಿಯನ್ನು ನಿರ್ಮಿಸಿಕೊಂಡಿರ್ತಾರೆ. ಮುಂದಿನ ಪ್ರಶ್ನೆ, ಅಮೋಘವರ್ಷ ನೃಪತುಂಗನ ತಂದೆ ಯಾರು? ಸೊ ಅಮೋಘವರ್ಷ ನೃಪತುಂಗನ ತಂದೆ ಯಾರಂತ ಇಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೂರನೇ ಗೋವಿಂದ ಅಮೋಘವರ್ಷ ನೃಪತುಂಗನ ತಂದೆಯಾಗಿರ್ತಾನೆ. ಸೊ ಆಪ್ಷನ್ ಸಿ ಮೂರನೇ ಗೋವಿಂದ ಅಮೋಘವರ್ಷ ನೃಪತುಂಗನ ತಂದೆ ಆಗಿರ್ತಾನೆ. ಮುಂದಿನ ಪ್ರಶ್ನೆ, ತನ್ನ ಸೇನಾಪತಿಯ ಹೆಸರಿನ ಮೇಲೆ ಬಂಕಾಪುರ ನಗರವನ್ನು ನಿರ್ಮಿಸಿದ ಕನ್ನಡದ ಮೊದಲ ಯಾರ ಅರಸ ಯಾರು? ಸೊ ಒಬ್ಬ ತನ್ನ ಸೇನಾಪತಿಯ ಹೆಸರಿನ ಮೇಲೆ ಒಂದು ಬಂಕಾಪುರ ಅನ್ನುವಂಥ ಒಂದು ನಗರವನ್ನು ನಿರ್ಮಿಸ್ತಾನೆ. ಆ ನಿರ್ಮಿಸಿದ ಕನ್ನಡದ ಅರಸ ಯಾರಂತ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೃಪತುಂಗ, ಆಪ್ಷನ್ ಸಿ ನೃಪತುಂಗ ತನ್ನ ಸೇನಾಪತಿಯ ಹೆಸರಿನ ಮೇಲೆ ಬಂಕಾಪುರ ಎಂಬ ನಗರವನ್ನ ನಿರ್ಮಿಸ್ತಾನೆ. ಸೊ ನಮ್ಮ ಈ ಒಂದು ಕರ್ನಾಟಕ ಪಾಠಶಾಲೆ ಯೂಟ್ಯೂಬ್ ಚಾನಲಲ್ಲಿ ಕರ್ನಾಟಕ ರಾಜ್ಯದ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ P C, P S I, S D A, F D A, P D O, V A, ಗ್ರಾಮ ಲೆಕ್ಕಿಗ ಮುಂತಾದ ಹುದ್ದೆಗಳ ಉಪಯುಕ್ತ ಮಾಹಿತಿ ಹಾಗೂ ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೋತ್ತರಗಳನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲಲ್ಲಿರುವಂಥ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ಪ್ರಶ್ನೆ, ಅರಬ್ ಪ್ರವಾಸಿಗ ಸುಲೈಮಾನನ ಪ್ರಕಾರ ಜಗತ್ತಿನ ನಾಲ್ಕು ಸರ್ವಶ್ರೇಷ್ಠ ಸಾಮ್ರಾಜ್ಯಗಳಲ್ಲಿ ಕರ್ನಾಟಕದ ಯಾವ ಮನೆತನದ ಹೆಸರಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಅರಬ್ ಪ್ರವಾಸಿಗ ಸುಲೈಮಾನ್ ಅವರ ಪ್ರಕಾರ ಜಗತ್ತಿನ ನಾಲ್ಕು ಸರ್ವಶ್ರೇಷ್ಠ ಸಾಮ್ರಾಜ್ಯಗಳಲ್ಲಿ ಕರ್ನಾಟಕದ ಯಾವ ಮನೆತನ ಹೆಸರಿದೆಯಪ್ಪ ಅಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ರಾಷ್ಟ್ರಕೂಟರು ಸರಿಯಾದ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಕೊಲ್ಲಾಪುರದ ಮಹಾಲಕ್ಷ್ಮೀ ದೇವಿಗೆ ಎಡಗೈ ಹೆಬ್ಬೆರಳು ನೀಡಿ ತನ್ನ ಹರಕೆಯನ್ನು ತೀರಿಸಿದ ರಾಜ ಯಾರಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಕೊಲ್ಲಾಪುರದ ಮಹಾಲಕ್ಷ್ಮೀ ದೇವಿಗೆ ಎಡಗೈ ಹೆಬ್ಬೆರಳು ನೀಡಿ ಹರಕೆ ತೀರಿಸಿದವರು ಯಾರಪ್ಪ ಅಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೃಪತುಂಗ. ನೃಪತುಂಗ ತನ್ನ ಎಡಗೈ ಹೆಬ್ಬೆರಳನ್ನು ಕೊಲ್ಲಾಪುರದ ಮಹಾಲಕ್ಷ್ಮೀ ದೇವಿಗೆ ನೀಡುವುದರ ಮುಖಾಂತರ ತನ್ನ ಹರಕೆಯನ್ನು ತೀರಿಸ್ತಾನೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ಇತಿಹಾಸದಲ್ಲಿ ಯಾರನ್ನು ಎರಡನೇ ಅಶೋಕ ಎಂದು ಕರೆಯಲಾಗುವುದು? ಸೊ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಯಾರನ್ನು ನಾವು ಎರಡನೇ ಅಶೋಕ ಅಂತ ಕರಿತೀವಿ ಅಂದರೆ ಈ ಒಂದು ಪ್ರಶ್ನೆ ಕೂಡ ಸರಿಯಾದ ಉತ್ತರ ನೃಪತುಂಗ, ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ನೃಪತುಂಗನ ಕೃತಿಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನೃಪತುಂಗನ ಕೃತಿ ಯಾವುದಂತ ಪ್ರಶ್ನೆ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಶ್ನೋತ್ತರ ಮಾಲಿಕೆ ಎಂಬುದು ನೃಪತುಂಗನ ಕೃತಿಯಾಗಿರುತ್ತದೆ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಅಮೋಘವರ್ಷ ನೃಪತುಂಗನ ಬಿರುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಅಮೋಘವರ್ಷ ನೃಪತುಂಗನ ಬಿರುದು ಯಾವುದಪ್ಪ ಅಂದರೆ ಇಲ್ಲಿ ಕೊಟ್ಟಿರುವ ಆಪ್ಷನ್ಗಳು ರಟ್ಟ ಮಾರ್ತಂಡ, ಅಕಾಲ ವರ್ಷ, ಲಕ್ಷ್ಮೀ ವಲ್ಲಭಂದ ಮತ್ತು ಆಪ್ಷನ್ ಡಿ ಈ ಮೇಲಿನ ಎಲ್ಲವೂ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಇವುಗಳೆಲ್ಲವೂ ಕೂಡ ಅಮೋಘವರ್ಷ ನೃಪತುಂಗನ ಬಿರುದುಗಳಾಗಿರ್ತವೆ. ಸೊ ಇಲ್ಲಿ ಕೊಟ್ಟಿರುವ ಎಲ್ಲ ಆಪ್ಷನ್ಗಳು ಅಂದರೆ ಮೂರು ಆಪ್ಷನ್ಗಳಿವೆ, ಆ ಮೂರು ಕೂಡ ಅಮೋಘವರ್ಷ ನೃಪತುಂಗನ ಬಿರುದುಗಳು ಆಗಿರುತ್ತವೆ. ಇಪ್ಪತ್ತು ಲಕ್ಷ ಬೆಳ್ಳಿಯ ನಾಣ್ಯಗಳನ್ನು ದಾನ ಮಾಡಿ ನಿತ್ಯಾವರ್ಷ ಎಂಬ ಬಿರುದು ಪಡೆದ ರಾಷ್ಟ್ರಕೂಟರ ದೊರೆ ಯಾರಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಮೂರನೇ ಇಂದ್ರ. ಸೊ ಆಪ್ಷನ್ ಸಿ ಮೂರನೇ ಇಂದ್ರ ಇಪ್ಪತ್ತು ಲಕ್ಷ ಬೆಳ್ಳಿಯ ನಾಣ್ಯಗಳನ್ನು ದಾನ ಮಾಡಿ ನಿತ್ಯಾವರ್ಷ ಎಂಬ ಬಿರುದನ್ನು ಪಡೆದ ರಾಷ್ಟ್ರಕೂಟರ ದೊರೆ ಆಗಿರ್ತಾನೆ. ಸೊ ಈ ಒಂದು ಪ್ರಶ್ನೆಯಲ್ಲಿ ನೀವು ಇನ್ನೂ ಎರಡು ಪ್ರಶ್ನೆಗಳನ್ನು ನೋಡಬಹುದು. ಇಪ್ಪತ್ತು ಲಕ್ಷ ಬೆಳ್ಳಿಯ ನಾಣ್ಯಗಳನ್ನು ದಾನ ಮಾಡಿದ ರಾಷ್ಟ್ರಕೂಟರ ದೊರೆ ಯಾರಂದರೆ ಮೂರನೇ ಇಂದ್ರ ಅಂತ ಹೇಳ್ತೇವೆ. ಅದೇ ರೀತಿ ನಿತ್ಯಾವರ್ಷ ಎಂಬ ಬಿರುದನ್ನು ಪಡೆದ ರಾಷ್ಟ್ರಕೂಟರ ದೊರೆ ಯಾರಂತ ಕೇಳಿದರೆ ಅದನ್ನು ಕೂಡ ಮೂರನೇ ಇಂದ್ರ ಅಂತ ಹೇಳ್ತೇವೆ. ಮುಂದಿನ ಪ್ರಶ್ನೆ, ಕ್ರಿಸ್ತ ಶಕ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನಡೆದ ತೆಕ್ಕೋಳಂ ಕದನದಲ್ಲಿ ಚೋಳರ ಅರಸ ಪರಾಂತಕನನ್ನು ಸೋಲಿಸಿದ ಕನ್ನಡದ ಅರಸ ಯಾರು? ಸೊ ತೆಕ್ಕೋಳಂ ಕದನದಲ್ಲಿ ಚೋಳರ ಅರಸ ಪರಾಂತಕನನ್ನು ಸೋಲಿಸಿದ ಕನ್ನಡದ ಅರಸ ಯಾರಪ್ಪ ಅಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೂರನೇ ಕೃಷ್ಣ ಸರಿಯಾದ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ರಾಷ್ಟ್ರಕೂಟರ ಕೊನೆಯ ದೊರೆ ಯಾರಂತ ಪ್ರಶ್ನೆ ಕೇಳಿದ್ದಾರೆ. ಸೊ ರಾಷ್ಟ್ರಕೂಟರ ಕೊನೆಯ ದೊರೆ ಯಾರಪ್ಪ ಅಂದರೆ ಆಪ್ಷನ್ ಬಿ ಎರಡನೇ ಕರ್ಕ ರಾಷ್ಟ್ರಕೂಟರ ಕೊನೆಯ ದೊರೆ ಆಗಿರುತ್ತಾನೆ. ಮುಂದಿನ ಪ್ರಶ್ನೆ, ರಾಷ್ಟ್ರಕೂಟರ ಶಿಕ್ಷಣ ಕೇಂದ್ರಗಳು ಯಾವುವು? ಸೊ ರಾಷ್ಟ್ರಕೂಟರ ಶಿಕ್ಷಣ ಕೇಂದ್ರಗಳು ಯಾವಪ್ಪ ಅಂದರೆ ಇಲ್ಲಿ ಕೊಟ್ಟಿರುವ ಆಪ್ಷನ್ಗಳು ಸಾಲೋಟಗಿ, ಕಳಸ, ಬಳ್ಳಿಗಾವಿ, ಈ ಮೇಲೆ ಎಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಇವುಗಳೆಲ್ಲವೂ ಕೂಡ ರಾಷ್ಟ್ರಕೂಟರ ಶಿಕ್ಷಣ ಕೇಂದ್ರಗಳು ಆಗಿರುತ್ತವೆ. ಸೊ ಯಾವ್ಯಾವಪ್ಪ ಅಂದರೆ ಸಾಲೋಟಗಿ, ಕಳಸ, ಬಳ್ಳಿಗಾವಿ ಇವುಗಳೆಲ್ಲವೂ ಕೂಡ ರಾಷ್ಟ್ರಕೂಟರ ಶಿಕ್ಷಣ ಕೇಂದ್ರಗಳು ಆಗಿರುತ್ತವೆ. ಮುಂದಿನ ಪ್ರಶ್ನೆ, ಸೊ ಪ್ರತಿ ವಿಡಿಯೋದಲ್ಲಿ ನಾವು ಇಪ್ಪತ್ತು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀವಿ. ಸೊ ಈ ಒಂದು ವಿಡಿಯೋದಲ್ಲಿ ಇನ್ನೂ ಐದು ಹೆಚ್ಚಿನ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೇವೆ. ಯಾಕಂದರೆ ಎರಡು ಭಾಗವನ್ನು ಮಾಡ್ತಾ ಇದ್ದು ಕರ್ನಾಟಕ ಇತಿಹಾಸ ಬಗ್ಗೆ ಐವತ್ತು ಪ್ರಶ್ನೆಗಳನ್ನು ತೆಗೆದುಕೊಂಡು ಎರಡು ಭಾಗದ ಒಂದು ವಿಡಿಯೋವನ್ನು ನಾವು ಮಾಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇವೆ. ಸೊ ವಿದ್ಯಾರ್ಥಿಗಳು ಇನ್ನೂ ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಹಾಗೂ ಪ್ರಮುಖ ಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಹಾಲಾಯುಧ ಹಾಲಾಯುಧ ಎಂಬ ಕವಿಯ ಕೃತಿಗಳು ಯಾವುವು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಕವಿ ರಹಸ್ಯ ಮತ್ತು ಮೃತ ಸಂಜೀವಿನಿ ಹಾಲಾಯುಧ ಎಂಬ ಕವಿಯ ಕೃತಿಗಳಾಗಿರುತ್ತವೆ ಇವೆರಡೂ ಕೂಡ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಎ ಮತ್ತು ಸಿ ಎರಡೂ ಸರಿಯಾದ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಮಹಾರಾಷ್ಟ್ರದ ಎಲಿಫೆಂಟಾದ ಗುಹೆಗಳನ್ನು ನಿರ್ಮಿಸಿದವರು ಯಾರಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಎಲಿಫೆಂಟಾದ ಗುಹೆಗಳನ್ನು ನಿರ್ಮಿಸಿದವರು ಯಾರಪ್ಪ ಅಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ರಾಷ್ಟ್ರಕೂಟರು ಸರಿಯಾದ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ರಾಷ್ಟ್ರಕೂಟರ ಕಾಲದ ವ್ಯಾಕರಣ ತಜ್ಞ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ರಾಷ್ಟ್ರಕೂಟರ ಕಾಲದ ವ್ಯಾಕರಣ ತಜ್ಞ ಯಾರಪ್ಪ ಅಂದರೆ ಆಪ್ಷನ್ ಸಿ ಶಕಚಾಯನ. ಸೊ ಶಕಚಾಯನ ರಾಷ್ಟ್ರಕೂಟರ ಕಾಲದ ವ್ಯಾಕರಣ ತಜ್ಞ ಆಗಿರ್ತಾನೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಎಲ್ಲೋರಾದ ಇಂದ್ರಸಭಾ ಗುಹಾಲಯ ಯಾವ ಧರ್ಮಕ್ಕೆ ಸಂಬಂಧಿಸಿದೆ? ಸೊ ಎಲ್ಲೋರದಲ್ಲಿರುವಂಥ ಇಂದ್ರಸಭಾ ಗುಹಾಲಯ ಯಾವ ಧರ್ಮಕ್ಕೆ ಸಂಬಂಧಿಸಿದಪ್ಪ ಅಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಜೈನ ಧರ್ಮ ಸರಿಯಾದ ಉತ್ತರ ಆಗಿರುತ್ತದೆ. ಸೊ ಕೊನೆಯ ಪ್ರಶ್ನೆ, ಉಭಯ ಕವಿ ಚಕ್ರವರ್ತಿ ಯಾರ ಆಶ್ರಯದಲ್ಲಿದ್ದ? ಉಭಯ ಕವಿ ಚಕ್ರವರ್ತಿ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ವಿದ್ಯಾರ್ಥಿಗಳು ಕಮೆಂಟ್ ಮಾಡಬೇಕಾಗುತ್ತೆ. ಕಮೆಂಟ್ ಮಾಡಿಲ್ಲ ಅಂದರೆ ನಾನು ಕಮೆಂಟ್ ಸೆಕ್ಷನ್ನಲ್ಲಿ ಅಥವಾ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಹೇಳ್ತಾ ಇರ್ತೇನೆ. ನಮ್ಮ ಕರುನಾಡ ಪಾಠಶಾಲೆ ಚಾನಲ್ನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿ ಸಾಮಾನ್ಯ ಜ್ಞಾನ ಮತ್ತು ಪ್ರಚಲಿತ ಘಟನೆಗಳು ಹಾಗೂ ಭೂಗೋಳ ವಿಜ್ಞಾನ, ಭಾರತ ಸಂವಿಧಾನ ಮತ್ತು ಮತ್ತು ಕರ್ನಾಟಕ ಇತಿಹಾಸ ಹೀಗೆ ಮುಂತಾದ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕ್ತಾ ಇರ್ತೇವೆ ಹಾಗೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಇರ್ತೇವೆ ಸ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ. ನಮ್ಮ ಚಾನಲನ್ನು ನೀವು ಇನ್ಸ್ಟಾಗ್ರಾಮ್ ಮತ್ತು Telegram ನಲ್ಲಿ ಫಾಲೋ ಮಾಡ್ಬೋದು. ಹಾಗೆ ವಾಟ್ಸಾಪ್ನಲ್ಲೂ ಕೂಡ ನಮ್ಮ ಚಾನಲ್ ಇದೆ, ಜಾಯ್ನ್ ಆಗ್ಬೋದು. ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇವೆ ನಾವು ಎಲ್ಲ ಚಾನಲ್ ಹಾಗೂ ಎಲ್ಲ ಪೇಜ್ಗಳ ಲಿಂಕ್ ಇದೆ, ಅದರಿಂದ ನೀವು ಜಾಯ್ನ್ ಆಗ್ಬೋದು. ಅದರಲ್ಲಿ ಒಳ್ಳೆ ಒಳ್ಳೆ ರೀತಿಯ ಕ್ವಶನ್ ಪೇಪರು, ವಿಡಿಯೋಗಳು, ಅಪ್ಡೇಟ್ಸ್ಗಳನ್ನ ನೀವು ಪಡ್ಕೋಬೋದಾಗಿರುತ್ತದೆ. ಸೊ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. Thank you.